ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಇದರ ಅಡಿಯಲ್ಲಿ ಬರುವ ಆಹಾರ ಸುರಕ್ಷತೆ ತರಬೇತಿ ಮತ್ತು ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ತರಬೇತಿ ಪಡೆಯೋಣ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆಹಾರ ಸುರಕ್ಷತೆ ಮತ್ತು ತರಬೇತಿ ಜಿಲ್ಲಾ ಸಂಯೋಜಕಿ ಶ್ರೀಮತಿ ಪ್ರಿಯಾಂಕಾ ಅವರು ಮಾತನಾಡಿದರು. Global Institute for Education and Research Foundation, Seoni, Madhya Pradesh ಈ ಸಂಸ್ಥೆಯ FSSAI ಅನುಮೋದನೆ ಪಡೆದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಕಾಯ್ದೆ 2006ರ ಅಡಿಯಲ್ಲಿ ಆಹಾರ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸುವುದು, ತರಬೇತಿ ನೀಡುವುದು ಸಂಸ್ಥೆಯ ಉದ್ದೇಶವಾಗಿದೆ. ಇಂದಿನ ಆಹಾರ ಪದ್ಧತಿ ಹಾಗೂ ಜೀವನ ಶೈಲಿಯಲ್ಲಿ ಬಹಳ ಬದಲಾವಣೆಯಾಗಿದೆ. ಮಕ್ಕಳಿಂದ ಹಿಡಿದು ವಯಸ್ಕರು ಹಾಗೂ ವೃದ್ಧರವರೆಗೆ ಹೃದಯಾಘಾತ, ಕ್ಯಾನ್ಸರ್ ಹಾಗೂ ಆಸಿಡಿಟಿಯಂಥ ಕಾಯಿಲೆಗಳಿಗೆ ಅವೈಜ್ಞಾನಿಕ ಆಹಾರ ಪದ್ಧತಿಯಲ್ಲಿ ಕಲಬೆರಕೆ, ಕೃತಕ ಬಣ್ಣಗಳ ಮಿಶ್ರಣ ಹಾಗೂ ರುಚಿ ಬರಲಿ ಎಂದು ಕೆಲವು ರಾಸಾಯನಿಕಗಳನ್ನು ಬಳಸುವುದರಿಂದ ಎಲ್ಲ ವಯೋಮಾನದವರಿಗೆ ಆರೋಗ್ಯದಲ್ಲಿ ಏರುಪೇರಾಗುತ್ತಿರುವುದು ಬಹಳ ನೋವಿನ ಸಂಗತಿಯಾಗಿದೆ.
ಪ್ರಾಜೆಕ್ಟ್ ರನ್ ಮಾಡ್ತಾರೆ. ಇದು ಬಂದ್ಬಿಟ್ಟು FSSAI ಅಡಿಯಲ್ಲಿ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥದ್ದು. 2003-6ರ ಅಡಿಯಲ್ಲಿ ಅದೇ ಅನ್ವಯ ಆಗುತ್ತೆ. ಇದರ ಅಡಿಯಲ್ಲಿ ಪ್ರತಿಯೊಬ್ಬ FS ಅಂದರೆ ಆಹಾರ ಮಾರಾಟಗಾರರು, ಕಿರಾಣಿ, ಹೋಟೆಲ್ಸ್, ಬೇಕರಿ, ಫುಡ್ ಪಾರ್ಲರ್ಸ್, ಏನೇ ಫುಡ್ ಮಾರಾಟಗಾರರು ಇದರ ಅಡಿಯಲ್ಲಿ ಬರ್ತಾರೆ. ಇದರಲ್ಲಿ ಅವರಿಗೆ ಕಡ್ಡಾಯವಾಗಿ ಆಹಾರ ಸುರಕ್ಷತೆ ಬಗ್ಗೆ ಟ್ರೈನಿಂಗ್ ತಗೋಬೇಕು ಅಂತ ಇದೆ.
ಅಂಗಡಿ ಮಾಲೀಕರು.
ಅಂಗಡಿ ಮಾಲೀಕ ಇರ್ಬೋದು, ಅಂಗಡಿ ಇರ್ಬೋದು, ಹೋಟೆಲ್, ಬೀದಿ ಬದಿ ಪ್ರತಿಯೊಬ್ಬರಿಗೂ ಕೂಡ ಆಹಾರ ಸುರಕ್ಷತೆ ಬಗ್ಗೆ ಟ್ರೈನಿಂಗ್ ತಗೋಬೇಕು.
Training ತಗೋಬೇಕು.
ಫಾಸ್ಟ್ಯಾಗ್ ಅನ್ನೋದು ಇದೆ. ನಿನ್ನೆ ನಾವು ಹೋಗಿರುವಾಗ ಇಲ್ಲಿ ಮೊದಲು ಬಂದ್ಬಿಟ್ಟು ಅಂಕಿತ ಅಧಿಕಾರಿಗಳಂತ ಇರ್ತಾರೆ, ಫುಡ್ ಸೇಫ್ಟಿ ಆಫೀಸರ್ಸ್. ಮೊದಲು ಅವ್ರಿಗೆ ಚಾರ್ಜ್ ಇತ್ತು. ಇವಾಗ ಏನ್ ಮಾಡಿದ್ದಾರೆ, AC ಅವರಿಗೆ ಕೊಟ್ಟಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ಗೆ. ನಿನ್ನೆ ಅವರು ಶ್ರೀಧರ್ ಗೋಟು ಸರ್ ಅಂತ ಇಲ್ಲಿ ನಿನ್ನೆ ಹೋಗಿ ಭೇಟಿ ಮಾಡಿದ್ವಿ. ಅವ್ರು ಕೂಡ ಹೇಳಿದ್ರು, ನಮಗೆ ಇವಾಗ ಹೊಸ ಫೀಲ್ಡ್ ಇದು, ನೀವು ನಿಮ್ಮ ಮಾಹಿತಿಗಳಲ್ಲಿ ಏನಿಲ್ಲ ಪ್ರೆಸ್ ಮುಖಾಂತರ ನೀವು ಮಾಡಿ ಮಾಡಿ ಆದ ನಂತರ ಏನಾದರೂ ನೀವು ನಮ್ಮಲ್ಲಿ ಚೇಂಜಸ್ ಇದ್ರೆ ನಮ್ಮ ಇದರ ಅಡಿಯಲ್ಲಿ FSOಗಳು ಬರ್ತಾರೆ. FSO ಕೂಡ ಇಲ್ಲಿ ಲೋಕಲ್ ತಾಲೂಕುಗಳನ್ನೆಲ್ಲ ಹ್ಯಾಂಡ್ ಫೀಲಿಂಗ್ ತಗೊಳ್ಳೋದು ಕಂಪ್ಲೀಟ್. ಯಾವುದೇ ಒಂದು ಹೋಟೆಲ್ ವಿಸಿಟ್ ಮಾಡಿ ಅಲ್ಲಿ ಏನಾದರೂ ಕೃತಕ ಬಣ್ಣಗಳು ಯೂಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಹೈಜೀನ್ ಪರ್ಪಸ್ ಇದೆ ಅಂತಕ್ಕಂಥದ್ದು ಅವ್ರು ರೈಡ್ ಮಾಡ್ಬೋದು. ಅವರಿಗೆ ಅದು ಆಪ್ಷನ್ ಇದೆ ರೈಡ್ ಮಾಡೋದು. ಆ ಕಾನೂನು ಕ್ರಮಗಳನ್ನ ಸಹ ಕೈಗೊಳ್ಬೋದು. ನಮ್ಮಲ್ಲಿ ಏನ್ ಮಾಡ್ತಾರೆ, ಈ ಫಾಸ್ಟ್ಯಾಗ್ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಇದರೊಂದು ಹಿಂದಿನ ನಮಗೆ ಏನಾಗ್ತಾ ಇದೆ ಅಂದ್ರೆ ಫೀಲ್ಡ್ ಅಲ್ಲಿ ಆಹಾರ ಸುರಕ್ಷತೆ ಬಗ್ಗೆ ನಾವು ಏನಾದರೂ ಈ ತರ ಒಂದು ಪ್ರಾಜೆಕ್ಟ್ ರನ್ ಮಾಡ್ತಿದೀವಿ ಅಂತ ಹೋದಾಗ ಸಾರ್ವಜನಿಕರ ಪ್ರಶ್ನೆ ಏನಾಗಿದೆ ನಮಗೆ ಅಂತಂದ್ರೆ, ಇದ್ರ ಬಗ್ಗೆ ನಾವು ಇದು 20 ವರ್ಷಗಳಿಂದ ಅಂಗಡಿ ಮಾಡ್ಕೊಂತ ಬಂದಿದ್ದೀವಿ, ಆದ್ರೂ ಕೂಡ ಇದುವರೆಗೂ ನಮಗೆ ಯಾವುದೇ ತರಹದ ಅಧಿಕಾರಿಗಳು ಬಂದಿಲ್ಲ. ಲೈಸೆನ್ಸ್ಗಾಗಿ, ರಿಜಿಸ್ಟ್ರೇಷನ್ಗಾಗಿ ಬರ್ತಾರೆ, ಹೋಗ್ತಾರೆ. ಇದ್ರ ಬಗ್ಗೆ ಯಾವುದೇ ತರಹದ ನಮಗೆ ಅರಿವು ಇಲ್ಲ. ಅದನ್ನ ಮಾಡಬೇಕು ಅನ್ನೋದಕ್ಕೆ ಲಾಸ್ಟ್ ನಾವು ಈಗ ಸೆಪ್ಟೆಂಬರ್ 26ನೇ ತಾರೀಕು ಇಲ್ಲಿ ಫಾಸ್ಟ್ಯಾಗ್ ಟ್ರೈನಿಂಗ್ ಅನ್ನೋದು 100 ಜನಗಳಿಗೆ ಮಾಡಿದ್ವಿ ಸರ್. 100 ಜನಗಳಿಗೆ ಮಾಡಿ ಇದ್ರದ್ದು ಸರ್ಕಾರ ನಿಗದಿಪಡಿಸಿರೋ ಹಣ ಇದೆ, ಕೇಂದ್ರ ಸರ್ಕಾರ, ಅಷ್ಟನ್ನೇ ತಗೊಳ್ತೀವಿ, ಅಷ್ಟಕ್ಕೆ ರೆಸಿಪ್ಟ್ಗಳನ್ನು ಕೊಡ್ತೀವಿ. ಅದರ ಆದ ನಂತರ ಒಂದು 45 ಡೇಸ್ ಒಳಗೆ ಟ್ರೈನಿಂಗ್ ಕಂಡಕ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ಕೊಡ್ತೀವಿ. ಸರ್ಟಿಫಿಕೇಟ್.
ಫಾಸ್ಟ್ಯಾಗ್ ಸರ್ಟಿಫಿಕೇಟ್ ಬರುತ್ತೆ. ಅದು ಪ್ರತಿಯೊಬ್ಬ FBOಸ್ಗಳಿಗೆ ಫಾಸ್ಟ್ಯಾಗ್ ಸರ್ಟಿಫಿಕೇಟ್ನ ಪ್ರೊವೈಡ್ ಮಾಡ್ತೀವಿ. ಅಂದ್ರೆ 25 ಜನ ಒಂದು ಹೋಟೆಲಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ ಒಂದು ಹೆಡ್ ಕುಕ್ಸ್ ಏನಿರ್ತಾರಲ್ಲ, ಆ ಒಂದು ಹೆಡ್ ಕುಕ್ಸ್ ತಗೋಬೇಕು. ನಾರ್ಮಲ್ ಕಿರಾಣಿ ಹೋಟೆಲ್ಸ್, ಈಗ ಕಿರಾಣಿ ಅಂಗಡಿ ಅಂದ್ರೆ ಇಬ್ಬರಿಂದ ಮೂರು ಜನ ಇರ್ತಾರೆ, ಅದರಲ್ಲಿ ಓನರ್ ತಗೊಂಡ್ರೆ ಸಾಕಾಗುತ್ತೆ. ಬೇಕರಿಗಳಲ್ಲಿ ಅವ್ರ ಹೆಡ್ ಯಾರು ಇರ್ತಾರಲ್ಲ, ಬೇಕರಿಗಳಲ್ಲಿ ಅವ್ರು ತಗೋಬೇಕು. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಅಂತ ಅಂತಂದ್ರೆ 25 ಜನದಿಂದ ಒಬ್ರು ತಗೋಬೇಕು ಅಂತ. ಹೋಟೆಲ್ ಎಲ್ಲ ಪ್ರತಿಯೊಬ್ಬ ಅವ್ರ ಮಾಲೀಕರೇ ತಗೋಬೇಕು ಅಂತ ಇರ್ತಾರೆ. ಅವ್ರಿಗೆ ಗೈಡ್ಲೈನ್ ಇರ್ಬೇಕು ಇದ್ರ ಬಗ್ಗೆ, ಶುಚಿತ್ವ ಹೇಗೆ ಕಾಪಾಡ್ಕೊಳ್ಳೋದು. ಅವ್ರು ಇವಾಗ ರುಚಿ ಬರಲಿ ಅಂತ ಟೇಸ್ಟಿಂಗ್ ಪೌಡರ್ಸ್ ಯೂಸ್ ಮಾಡ್ತಿರ್ತಾರೆ, ಅದನ್ನ ಮಾರಾಟ ಮಾಡೋ ಹಾಗೆ ಇಲ್ಲ. ಇದೆಲ್ಲ ಆಗ್ತಾ ಇದೆ ಸರ್. ಹಾಗಾಗಿ ಇದನ್ನೆಲ್ಲ ತಡೆಗಟ್ಟಬೇಕು, ಅವರಿಗೆಲ್ಲ ಅವೇರ್ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಾಜೆಕ್ಟ್ ನಾವು 2021ರಿಂದ ರನ್ ಮಾಡ್ತಾ ಇದ್ದೀವಿ ಸರ್. ಇದು ಇಲ್ಲಿ ಸ್ಟಾರ್ಟ್ ಆಗಿರೋದು 2025 ಆಗಸ್ಟಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಆಗಸ್ಟಲ್ಲಿ ಸ್ಟಾರ್ಟ್ ಮಾಡಿ ಸೆಪ್ಟೆಂಬರಲ್ಲಿ ಟ್ರೈನಿಂಗ್ ಕೂಡ ಆಗಿದೆ. ಟ್ರೈನಿಂಗ್ ಆದ್ಮೇಲೆ ನಾವು ಇಲ್ಲಿ ಅಂಕಿತಾಧಿಕಾರಿಗಳು ಹಿಂದೆ ಇದ್ರು, ಈಗ ಇಲ್ಲದೆ ಇರೋ ಕಾರಣ ಅವ್ರಿಗೆ AC ಅವರಿಗೆ ಕೊಟ್ಟಿರೋದ್ರಿಂದ AC ಅವರು ನಿನ್ನೆ ಹೋಗಿ ಭೇಟಿ ಮಾಡಿ ಬಂದೆ.
ಇನ್ನು ವ್ಯಾಪಾರಸ್ಥರು ಅಂದರೆ ಹೋಟೆಲ್, ಕಿರಾಣಿ, ಬೇಕರಿ, ಆಹಾರ ತಯಾರಿಸಿ ಪ್ಯಾಕ್ ಮಾಡುವ ಫ್ಯಾಕ್ಟರಿಗಳು, ಎಲ್ಲ ತರಹದ ಆಹಾರ ಉದ್ದಿಮೆದಾರರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಕಡ್ಡಾಯವಾಗಿ ಶುಲ್ಕವನ್ನು ಪಾವತಿಸಿ ತರಬೇತಿ ಪಡೆದುಕೊಂಡು ತರಬೇತಿ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬೇಕಾಗಿ ಎಂದು ಆಹಾರ ಸುರಕ್ಷತೆ ಮತ್ತು ತರಬೇತಿ ಜಿಲ್ಲಾ ಸಂಯೋಜಕಿ ಶ್ರೀಮತಿ ಪ್ರಿಯಾಂಕಾ ಬಿಎಸ್ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಂತ್ರಿಕ ನೆರವುಗಾರ ರಮೇಶ್, ಯಾದಗಿರಿ ಜಿಲ್ಲೆ ಸಿಬ್ಬಂದಿ ಮೇಲ್ವಿಚಾರಕಿ ಭಾರತಿ ಆಳ್ಗಿ ಇದ್ದರು. DK Devendra, C9 Kannada, Yadgir.